ನಮಸ್ತೆ ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋದಲ್ಲಿ Rudset ಸಂಸ್ಥೆಯ ಸಂಪೂರ್ಣ ಪರಿಚಯ ಮಾಡಿಕೊಟ್ಟಿದ್ದೇನೆ. ಆ ವಿಡಿಯೋವನ್ನು ಮಾಡುವ ವೇಳೆಯಲ್ಲಿ ನಾನು ಸಹ ಈ Rudset ಸಂಸ್ಥೆಯಲ್ಲಿ ತರಬೇತಿ ಪಡೆದಿದ್ದೇನೆ ಎಂದು ಹೇಳಿದ್ದೆನು. ಇಂದಿನ ವಿಡಿಯೋದಲ್ಲಿ ನಾನು ಯಾವಾಗ, ಎಲ್ಲಿ ಹಾಗೂ ಯಾವ ವಿಷಯದಲ್ಲಿ ತರಬೇತಿ ಪಡೆದುಕೊಂಡೆನು ಮತ್ತು ತರಬೇತಿಯ ಅವಧಿಯಲ್ಲಿನ ನನ್ನ ಸ್ವ ಅನುಭವದ ಮಾತುಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲಿರುವೆನು. ಆದ್ದರಿಂದ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ Rudset ಸಂಸ್ಥೆಯಲ್ಲಿ ಯಾವ ರೀತಿಯ ಅನುಭವಗಳು ದೊರೆಯುತ್ತದೆ ಎಂದು ತಿಳಿದುಕೊಳ್ಳಬಹುದು. ಆದ್ದರಿಂದ ಸ್ನೇಹಿತರೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿ ಸ್ನೇಹಿತರೆ, ವಿಡಿಯೋವನ್ನು ಆರಂಭಿಸೋಣ. ಸ್ನೇಹಿತರೆ, ಎಲ್ಲರಿಗೂ ತಾವು ಒಂದು ಸ್ವ ಉದ್ಯಮವನ್ನು ಆರಂಭಿಸಬೇಕೆಂಬ ಆಸೆ ಇರುತ್ತದೆ. ಆದರೆ ಯಾವುದೇ ಒಂದು ಉದ್ಯಮವನ್ನು ಆರಂಭಿಸಬೇಕೆಂದರೆ ತಮ್ಮಲ್ಲಿ ಕೌಶಲ್ಯಗಳು ಇರಬೇಕು. ಆ ಕೌಶಲ್ಯಗಳು ಕೆಲವರಲ್ಲಿ ಮೊದಲೇ ಕೌಶಲ್ಯಗಳು ಇರುತ್ತವೆ, ಆದರೆ ಅದನ್ನು ಯಾವ ರೀತಿ ಹೊರಗೆ ತರಬೇಕು ಎಂಬುದು ತಿಳಿದಿರುವುದಿಲ್ಲ. ಅದೇ ರೀತಿ ಸರಿಯಾದ ಯೋಜನೆಗಳ ಬಗ್ಗೆ ಮಾಹಿತಿ ತಿಳಿದಿರುವುದಿಲ್ಲ. ಆ ವೇಳೆಯಲ್ಲಿ ಈ ರೀತಿಯ Rudset ನಂತಹ ತರಬೇತಿ ಸಂಸ್ಥೆಗಳು ನೆರವಾಗುತ್ತವೆ. ಈ ತರಬೇತಿ ಸಂಸ್ಥೆಯ ಪರಿಚಯ ಹೇಗೆ ಆಯಿತೆಂದರೆ, ನನಗೆ ಮುಂಚೆಯೇ ತಿಳಿದಿತ್ತು. ಧರ್ಮಸ್ಥಳ ಸಂಘದ ಮಾಸಿಕ ಪತ್ರಿಕೆಯಾದಂತಹ ನಿರಂತರದಲ್ಲಿ ಇದರ ಬಗ್ಗೆ ಓದಿದ್ದೆನು. ತರಬೇತಿ ಪಡೆಯುವ 1-2 ವರ್ಷದ ಮುಂಚೆ ನಾನು ಕಾಲೇಜಿಗೆ ಹೋಗುವ ಸಂದರ್ಭದಲ್ಲಿಯೇ ವಿಷಯ ತಿಳಿದಿತ್ತು. ನಾನು ಪದವಿ ಮುಗಿಸಿದ ನಂತರ ಮೊಬೈಲ್ನಲ್ಲಿ ಈ Rudset ಸಂಸ್ಥೆಯ ಬಗ್ಗೆ ಮಾಹಿತಿಯನ್ನು ಹುಡುಕಿದೆನು. ಅಂದರೆ ಎಲ್ಲೆಲ್ಲಿ Rudset ಸಂಸ್ಥೆಗಳು ಇವೆ ಹಾಗೂ ಯಾವ ಅವಧಿಗಳಲ್ಲಿ ತರಬೇತಿಗಳು ಲಭಿಸುತ್ತವೆ, ಸಂಪರ್ಕಿಸಬೇಕೆಂದರೆ ದೂರವಾಣಿ ಸಂಖ್ಯೆ ಅಥವಾ ಇನ್ನಿತರ ಸಂಪರ್ಕದ ದಾರಿಗಳು ತಿಳಿದಿರಬೇಕಾಗುತ್ತದೆ. ಅದಕ್ಕಾಗಿ ನಾನು Rudset ಸಂಸ್ಥೆಯ ಬಗ್ಗೆ ಹುಡುಕಿದೆನು. ಯಾರೇ ಆದರೂ ನಮಗೆ ಹತ್ತಿರದಲ್ಲಿ ಯಾವ ಸಂಸ್ಥೆಗಳು ಇವೆ ಎಂದು ನೋಡುತ್ತಾರೆ. ಅದೇ ರೀತಿ ನಾನು ಹತ್ತಿರದಲ್ಲಿ ಅಂದರೆ ನನಗೆ ದಕ್ಷಿಣ ಕನ್ನಡವೂ ಹತ್ತಿರ ಆಗುತ್ತದೆ, ಹಾಗೆಯೇ ಉಡುಪಿಯು ಹತ್ತಿರವಾಗುತ್ತದೆ. ಆದ್ದರಿಂದ ದಕ್ಷಿಣ ಕನ್ನಡದಲ್ಲಿ ಉಜಿರೆಯಲ್ಲಿ ಇದೆ, ಅದೇ ರೀತಿ ಉಡುಪಿಯಲ್ಲಿ ಬ್ರಹ್ಮಾವರದಲ್ಲಿ Rudset ತರಬೇತಿ ಕೇಂದ್ರಗಳು ಇದೆ ಎಂದು ಮಾಹಿತಿ ತಿಳಿಯಿತು. ಇದರಿಂದ ನಾನು ಬ್ರಹ್ಮಾವರದ Rudset ಸಂಸ್ಥೆಗೆ ಕರೆಯನ್ನು ಮಾಡಿ ವಿಚಾರಿಸಿದೆನು. ಆ ವೇಳೆಯಲ್ಲಿ ನಮಗೆ ಬೇಕಾದ ತರಬೇತಿಗಳು ಲಭ್ಯವಿರಲಿಲ್ಲ. ಹಾಗೆಯೇ ನಂತರದ ದಿನಗಳಲ್ಲಿ ಅವರೇ ನಮಗೆ ಸಂಪರ್ಕಿಸಿದರು. ಅವರೇ ಕರೆಯನ್ನು ಮಾಡಿ ಆ ಸಮಯದಲ್ಲಿ ಫೋಟೋಗ್ರಫಿ ಅಥವಾ ವಿಡಿಯೋಗ್ರಫಿಯ ತರಬೇತಿ ಲಭ್ಯವಿತ್ತು. ನನ್ನ ಬಳಿ ಕೇಳಿದರು, ನಿಮ್ಮ ಬಳಿ ಸ್ವಂತ ಕ್ಯಾಮರಾ ಇದೆಯಾ ಎಂದು. ಕ್ಯಾಮರಾ ಇಲ್ಲದ ಕಾರಣದಿಂದ ಇಲ್ಲ ಎಂದು ಹೇಳಿ ಆ ತರಬೇತಿಯನ್ನು ನಿರಾಕರಿಸಿದೆವು. ತದನಂತರದಲ್ಲಿ ನಿಮಗೆ ಯಾವ ವಿಷಯದ ಬಗ್ಗೆ ತರಬೇತಿ ಅವಶ್ಯಕತೆ ಇದೆ ಎಂದು ಕೇಳಿದರು. ಅದರಂತೆ ನಾನು ಬ್ಯೂಟಿ ಪಾರ್ಲರ್ ಅಥವಾ ಮಹಿಳಾ ಹೊಲಿಗೆಯ ವಿಷಯದ ಕುರಿತು ಕೇಳಿದ್ದೆನು. ಆ ತರಬೇತಿಗಳು ಇರುವ ವೇಳೆಯಲ್ಲಿ ಅವರೇ ನಮ್ಮನ್ನು ಸಂಪರ್ಕಿಸಿದರು. ಈ ರೀತಿಯಲ್ಲಿ ಅವರೇ ನಮ್ಮನ್ನು ಸಂಪರ್ಕಿಸುವ ವೇಳೆಯಲ್ಲಿ ಯಾರೇ ಆಗಲಿ ನಮ್ಮನ್ನು ಹುಡುಕಿಕೊಂಡು ಯಾವುದೇ ಅವಕಾಶಗಳು ಬರುವುದಿಲ್ಲ, ನಾವೇ ಅವಕಾಶಗಳನ್ನು ಹುಡುಕಿಕೊಂಡು ಹೋಗಬೇಕು. ಅದೇ ರೀತಿಯಲ್ಲಿ ಅವರೇ ನಮಗೆ ಅವಕಾಶ ನೀಡುವ ವೇಳೆಯಲ್ಲಿಯೂ ಸಹ ನಾವು ಆ ಅವಕಾಶಗಳನ್ನು ಕಳೆದುಕೊಳ್ಳಬಾರದು. ಅದರಂತೆಯೇ ಬಹಳ ದಿನಗಳಿಂದ ಕಾತುರದಿಂದ ತರಬೇತಿಯನ್ನು ಪಡೆಯಬೇಕೆಂದು ಹಂಬಲಿಸುತ್ತಿದ್ದ ವೇಳೆಯಲ್ಲಿ ಅಕ್ಟೋಬರ್ 27ರಿಂದ ನವೆಂಬರ್ 26ರವರೆಗೆ ಒಂದು ತಿಂಗಳ ಅವಧಿಯ ತರಬೇತಿ ಇತ್ತು. ದೀಪಾವಳಿಯ 3 ದಿನಗಳು ಕಳೆದು ಮಾರನೆಯ ದಿನ. ಆದರೆ ಈ ದೀಪಾವಳಿಯ ಪಾಡ್ಯದ ದಿನದಂದು ದ್ವಿಚಕ್ರ ವಾಹನದಲ್ಲಿ ಹೋಗುತ್ತಿರುವಾಗ ಸ್ವಲ್ಪ ಆಘಾತವಾಯಿತು. ಆಘಾತವಾದಾಗ ಅಂತಹ ನೋವು ಏನು ಕಾಣಿಸಿಕೊಂಡಿರಲಿಲ್ಲ. ಆಘಾತವಾದ ಮಾರನೆಯ ದಿನ ತರಬೇತಿಗೆ ಹೋಗಬೇಕಾಗಿತ್ತು. ಅಪಘಾತವಾದ ಸಂಜೆಯ ವೇಳೆಗೆ ನೋವು ಜೋರಾಗಿ ಕಾಣಿಸಿಕೊಂಡಿತು. ನನ್ನ ಕಾಲಿಗೆ ಸ್ವಲ್ಪ ಪೆಟ್ಟಾಗಿತ್ತು, ಅದೇ ರೀತಿ ಸ್ವಲ್ಪ ಕೈಗೆ. ಈ ರೀತಿಯಲ್ಲಿ ಕೈಯ ನೋವಾದರೂ ಅಷ್ಟು ಗೊತ್ತಾಗುತ್ತಿರಲಿಲ್ಲ. ಕಾಲಿಗೆ ಆದ ನೋವು ಪೆಟ್ಟು ಆಗಿತ್ತು. ಅದರ ಜೊತೆಗೆ ಸ್ವಲ್ಪ ಉಳುಕುದು ಅಂತ ಹೇಳ್ತಾರೆ ಅಲ್ವಾ, ಅದೇ ರೀತಿ ಕಾಲಿನ ನರಕ್ಕೆ ಸ್ವಲ್ಪ ಪೆಟ್ಟು ಬಿದ್ದಿತ್ತು. ಇದರಿಂದ ನನಗೆ ನಿಜ ಹೇಳ್ಬೇಕಂದ್ರೆ ನಡಿಲಿಕ್ಕೂ ಆಗ್ತಾ ಇರ್ಲಿಲ್ಲ. ಅದು ಹೇಗೆ ತರಬೇತಿಗೆ ಹೋಗಿದ್ದೇನೆ. ಹೋಗುವ ಮುಂಚೆ ಮನೆಯಲ್ಲಿ ಪೋಷಕರು ಹೇಳಿದರು, ನೀನು ತರಬೇತಿ ಈಗ ಹೋಗುವುದು ಬೇಡ, ಆಮೇಲೆ ಯಾವಾಗಾದರೂ ಹೋಗಬಹುದು ಎಂದು. ಒಂದು ವೇಳೆ ಆ ಸಮಯದಲ್ಲಿ ನಾನು ಅದನ್ನು ನಿರಾಕರಿಸಿ ಈ ನೋವನ್ನು ಇಟ್ಟುಕೊಂಡು ಹೋಗಲು ಸಾಧ್ಯವಿಲ್ಲ ಎಂದು ಕುಳಿತಿದ್ದರೆ ಒಂದು ದೊಡ್ಡ ಲಾಭವನ್ನು ತಪ್ಪಿಸಿಕೊಳ್ಳುತ್ತಿದ್ದೆ ಎಂದು ಹೇಳಬಹುದು. ಅದೇ ರೀತಿ ಮುಂದೆ ನಮಗೆ ಅಂತಹ ಅವಕಾಶಗಳು ಸಿಗುತ್ತವೋ ಇಲ್ಲವೋ ಗೊತ್ತಿಲ್ಲ. ಒಂದು ವೇಳೆ ಸಿಕ್ಕರೂ ಸಹ ಬೇರೆಯವರ ಅನುಮತಿ ಸಿಗುತ್ತದೋ ಇಲ್ಲವೋ ಗೊತ್ತಿಲ್ಲ. ಅಂದರೆ ತಮ್ಮ ತಾಯಿ ಮನೆಯಲ್ಲಿ ಪೋಷಕರು ಎಲ್ಲಾ ಸಂದರ್ಭದಲ್ಲಿಯೂ ಮಕ್ಕಳಿಗೆ ಅವಕಾಶಗಳು ಸಿಗಬೇಕು ಎಂದು, ನಮ್ಮ ಮಕ್ಕಳು ಅವಕಾಶಗಳಿಂದ ವಂಚಿತರಾಗಬಾರದೆಂಬ ಮನೋಭಾವ ಇರುತ್ತದೆ. ಮದುವೆ ಆದ ನಂತರ ಪತಿಯ ಮನೆಗೆ ಹೋದ ವೇಳೆಯಲ್ಲಿ ಸೊಸೆಗೆ ಅಥವಾ ಪತ್ನಿಗೆ ಅವಕಾಶಗಳು ಸಿಗಲಿ ಎಂದು ಹೇಳುವವರು ಹಲವಾರು ಮಂದಿ ಇರುತ್ತಾರೆ. ಅದೇ ರೀತಿ ಯಾವುದೇ ಅವಕಾಶಗಳು ಸಿಗಬಾರದು, ಎಲ್ಲಿಗೂ ಹೊರಗಡೆ ಕಳಿಸಬಾರದು ಎನ್ನುವ ಮನೋಭಾವದವರು ಇರುತ್ತಾರೆ. ಆ ಅವಧಿಯಲ್ಲಿ ಅಂದರೆ ನನಗೆ ಕಾಲಿಗೆ ಹಾಗೂ ಕೈಗೆ ಪೆಟ್ಟಾದ ಸಂದರ್ಭದಲ್ಲಿ, ನಡೆಯಲಿಕ್ಕೂ ಕೂಡ ಆಗದ ಸಂದರ್ಭದಲ್ಲಿ ನನ್ನ ಪೋಷಕರು ನಿರಾಕರಣೆ ಮಾಡುತ್ತಾರೆ. ಆ ಸಂದರ್ಭದಲ್ಲಿ ಇಲ್ಲ, ನಾನು ಈಗ ಹೋಗಿಯೇ ಹೋಗುತ್ತೆ, ಅವಕಾಶಗಳು ನಮ್ಮನ್ನು ಹುಡುಕಿಕೊಂಡು ಬರುವುದಿಲ್ಲ, ಅವಕಾಶ ಸಿಕ್ಕ ಸಂದರ್ಭದಲ್ಲಿ ಬಿಟ್ಟು ಕೊಡಲೂಬಾರದು ಎಂದು ನಿರ್ಧರಿಸಿ ಎಷ್ಟೇ ನೋವು ಇದ್ದರೂ ಸಹ ತರಬೇತಿಯ ಅವಧಿಗೆ ಸರಿಯಾಗಿ ಮುಂಚಿತವಾಗಿಯೇ ಹೋದೆನು. ಅಂದರೆ ತರಬೇತಿ ಆರಂಭವಾಗುವ ಮುಂಚಿನ ದಿನವೇ ಹೋಗಿ ಅಲ್ಲಿ ಇರಬೇಕು ಎಂದು ಹೇಳಿದ್ದರು. ಅದೇ ರೀತಿ ಮುಂಚಿನ ದಿನವೇ ಅಲ್ಲಿ ಹೋಗಿ ಉಳಿದುಕೊಂಡಿದ್ದೆವು. ಮಾರನೆಯ ದಿನ ತರಬೇತಿಗೆ ಸರಿಯಾದ ಸಮಯಕ್ಕೆ ಹಾಜರಿರಬೇಕೆಂದು ಮುಂಚಿತವಾಗಿಯೇ ಹೋಗಿದ್ದೆವು. ಆದರೆ ನಿಜ ಹೇಳಬೇಕೆಂದರೆ ಆ ತರಬೇತಿಯ ದಿನದಂದೇ ಬಂದವರು ಇದ್ದಾರೆ. ನಾನು ಹೋದ ಸಂದರ್ಭದಲ್ಲಿ ಕೇವಲ 3 ಜನ ಬಂದಿದ್ದರು. ಅಲ್ಲಿಗೆ ಹೋದ ಮೇಲೂ ನನ್ನ ಪೋಷಕರಿಂದ ಬೈಗುಳವನ್ನು ತಿಂದೆನು. ಒಂದೆರಡು ದಿನ ಬಿಟ್ಟು ತಡವಾಗಿ ಬಂದಿದ್ದರೆ ಏನಾಗುತ್ತಿತ್ತು, ಈ ರೀತಿಯಲ್ಲಿ ಬೈಗುಳವನ್ನು ತಿಂದೆನು. ನಂತರ ಮಾರನೇ ದಿನದಿಂದ ತರಬೇತಿ ಆರಂಭವಾಯಿತು. ಈಗ ಇನ್ನು ಮುಂದೆ ನಾನು ತರಬೇತಿ, ಅಲ್ಲಿನ ಸ್ವ ಅನುಭವ, ತರಬೇತಿಯ ವೇಳಾಪಟ್ಟಿ ಹಾಗೂ ಸಂಪೂರ್ಣವಾದ ದಿನಚರಿಯನ್ನು ಹೇಳುವೆನು. ಮೊದಲ ದಿನ ಅಂದರೆ ನಿಮಗೆಲ್ಲ ತಿಳಿದೇ ಇದೆ. ಮೊದಲನೆಯ ದಿನ ಎಲ್ಲರ ಪರಿಚಯ. ಈಗ ಶಾಲಾ ಕಾಲೇಜುಗಳಲ್ಲಿ ಅಥವಾ ಎಲ್ಲಿಯೇ ಆಗಲಿ ನಮ್ಮನ್ನು ಪರಿಚಯ ಮಾಡಿಕೊಳ್ಳುತ್ತೇವೆ. ನಮ್ಮ ಪರಿಚಯ ಹಾಗೂ ಬೇರೆಯವರ ಪರಿಚಯ ವಿನಿಮಯವಾಗುತ್ತವೆ. ಹೀಗೆ ಮೊದಲ ದಿನ ತರಬೇತಿ ಹೇಗೆ ಇರುತ್ತವೆ, ತರಬೇತಿ ಅವಧಿಯಲ್ಲಿ ಯಾವ ಎಲ್ಲ ರೀತಿಯಲ್ಲಿ ಶಿಸ್ತು ನಿಯಮಗಳನ್ನು ಪಾಲಿಸಬೇಕು, ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಲಭಿಸಿತು. ಇದರ ಮಾರನೆಯ ದಿನದಿಂದ ನಮಗೆ ಬೇಕಾದದ್ದು ಮಹಿಳಾ ಹೊಲಿಗೆಯ ಬಗ್ಗೆ ತರಬೇತಿ. ಬಟ್ಟೆಗಳನ್ನು ಯಾವ ರೀತಿ ಅಳತೆ ತೆಗೆದು ಕಟ್ ಮಾಡಬೇಕು, ಸ್ಟಿಚ್ ಹಾಕಬೇಕು, ಇದು ಮುಖ್ಯವಾಗಿ ಬೇಕಾದದ್ದು. ಆದರೆ ನಾವು ಒಂದು ಸ್ವ ಉದ್ಯಮವನ್ನು ಆರಂಭಿಸಬೇಕೆಂದರೆ ಇನ್ನೂ ಹಲವಾರು ಕೌಶಲ್ಯಗಳು ನಮಗೆ ಬೇಕಾಗುತ್ತವೆ. ವ್ಯಾಪಾರ ಅಥವಾ ವ್ಯವಹಾರವನ್ನು ಆರಂಭಿಸುವ ವೇಳೆಯಲ್ಲಿ ನಮಗೆ ಸರಿಯಾದ ಮಾರುಕಟ್ಟೆಯ ಜ್ಞಾನ ಬೇಕಾಗುತ್ತದೆ. ಅದೇ ರೀತಿ ನಾವು ಗ್ರಾಹಕರ ಜೊತೆ ಹೇಗೆ ವಿಶ್ವಾಸನೀಯ ಹಾಗೂ ಪ್ರೀತಿಯಿಂದ ವರ್ತಿಸಬೇಕು, ಹೀಗೆ ಹಲವಾರು ಉದ್ಯಮಶೀಲತೆಯ ಕೌಶಲ್ಯಗಳು ನಮಗೆ ಬೇಕಾಗಿರುತ್ತದೆ. ಸ್ನೇಹಿತರೆ, ನಾನು ಈ ಹಿಂದಿನ ವಿಡಿಯೋದಲ್ಲಿ ಯಾವ ಯಾವ ವಲಯಗಳಲ್ಲಿ ತರಬೇತಿಗಳು ಲಭಿಸುತ್ತವೆ ಎಂದು ಹೇಳಿದ್ದೆನು. ಮೊದಲ 3 ವಲಯಗಳಲ್ಲಿ ಎಲ್ಲಾ ವಿಷಯಗಳಲ್ಲಿ ಸುಮಾರು 80ಕ್ಕೂ ಅಧಿಕ ತರಬೇತಿಗಳು ಲಭಿಸುತ್ತವೆ ಎಂದು ಹೇಳಿದ್ದೆನು. ಉದ್ಯಮಶೀಲತೆ ಹಾಗೂ ವ್ಯವಹಾರ ನಿರ್ವಹಣೆಯ ತರಬೇತಿ ಎಲ್ಲರಿಗೂ ಲಭಿಸುತ್ತದೆ. ಇನ್ನು ಅಲ್ಲಿಯ ವೇಳಾಪಟ್ಟಿಯ ಬಗ್ಗೆ ಹೇಳುವ, ಯಾವುದೇ ಒಂದು ಹಾಸ್ಟೆಲ್ ಅಥವಾ ವಸತಿ ನಿಲಯಗಳಲ್ಲಿ ತಂಗುವ ವೇಳೆಯಲ್ಲಿ ಸರಿಯಾದ ನಿಯಮಗಳನ್ನು ಪಾಲಿಸುವುದು ಮುಖ್ಯವಾಗಿರುತ್ತದೆ. ಬೆಳಿಗ್ಗೆ ಬೇಗನೆ ಎದ್ದು, ಅಂದರೆ 5:30ರಿಂದ 6 ಗಂಟೆಯ ಒಳಗೆ ಎದ್ದು ದಿನನಿತ್ಯದ ನಿತ್ಯ ಕರ್ಮಗಳನ್ನು ಮಾಡಿದ ನಂತರ ಪ್ರಾತಃ ಕಾಲದ ವ್ಯಾಯಾಮದ ಮೂಲಕ ದಿನವೂ ಆರಂಭಗೊಳ್ಳುತ್ತದೆ. ವ್ಯಾಯಾಮದ ಮೂಲಕ ದೇಹದ ಹಾಗೂ ಮನಸ್ಸಿನ ಚೈತನ್ಯ ಹೆಚ್ಚಿಸುತ್ತದೆ. ಸುಮಾರು 1 ಗಂಟೆಗಳ ಅವಧಿ, ಅಂದರೆ 6 ಗಂಟೆಯಿಂದ 7 ಗಂಟೆಯವರೆಗೆ ವ್ಯಾಯಾಮ ಅಥವಾ ಯೋಗ. ತದನಂತರದಲ್ಲಿ ತರಬೇತಿ ಸಂಸ್ಥೆಯ ಸುತ್ತಮುತ್ತಲಿನ ವಾತಾವರಣದ ಸ್ವಚ್ಛತೆ. ಸ್ವಚ್ಛತೆ ಎಂಬುದು ಮಾನವನ ಜೀವನದ ಪ್ರಮುಖ ಅಂಶವಾಗಿದೆ. ಈ ತರಬೇತಿಯ ಅವಧಿಯಲ್ಲಿ ನಾವು ಹೇಗೆ ಸ್ವಚ್ಛತೆಯನ್ನು ಕಾಯ್ದುಕೊಳ್ಳಬೇಕು ಎಂದು ತಿಳುವಳಿಕೆ ಮೂಡುತ್ತದೆ. ಸ್ವಚ್ಛತೆಯ ಕಾರ್ಯಕ್ರಮ ಮುಗಿದ ನಂತರ ನಿಗದಿತ ಸಮಯಕ್ಕೆ ಉಪಹಾರದ ವ್ಯವಸ್ಥೆ. ಉಪಹಾರದ ವೇಳೆಯಲ್ಲಿ ಸರದಿಯಲ್ಲಿ ನಿಂತು ಉಪಹಾರವನ್ನು ಪಡೆದುಕೊಳ್ಳುವುದು, ಸರದಿಯಲ್ಲಿ ನಿಂತು ಶಿಸ್ತನ್ನು ಪಾಲಿಸುವ ಗುಣ ನಮ್ಮಲ್ಲಿ ಅಳವಡಿಕೆಯಾಗುತ್ತದೆ. ಉಪಹಾರದ ನಂತರ ಸಮವಸ್ತ್ರವನ್ನು ಧರಿಸಿ ಶಿಸ್ತಿನಿಂದ ಸಮಯಕ್ಕೆ ಸರಿಯಾಗಿ ತರಗತಿಗೆ ಹಾಜರಾಗುವುದು. ಸಮಯದ ಪಾಲನೆಯ ಅರಿವು ಮೂಡುತ್ತದೆ. ತದನಂತರದಲ್ಲಿ ತರಗತಿಯ ವೇಳೆಯಲ್ಲಿ ಹಲವಾರು ಚಟುವಟಿಕೆಗಳು, ಕೆಲವೊಂದು ಸಂದರ್ಭದಲ್ಲಿ ಥಿಯರಿ ಅಥವಾ ಕೇವಲ ಉಪನ್ಯಾಸದ ತರಗತಿಗಳು ಇರುತ್ತವೆ. ನಾವು ಯಾವ ವಿಷಯದಲ್ಲಿ ತರಬೇತಿಗಳನ್ನು ಪಡೆಯುತ್ತೇವೆ ಅದರ ಪ್ರಾಕ್ಟಿಕಲ್ ಅಥವಾ ಪ್ರಾಯೋಗಿಕ ಅನುಭವದ ತರಬೇತಿಗಳು, ಈ ರೀತಿಯಲ್ಲಿ ತರಗತಿಗಳು ನಡೆಯುತ್ತವೆ. ಇನ್ನು ಮಧ್ಯಾಹ್ನ ಅಥವಾ ರಾತ್ರಿಯ ಭೋಜನದ ವೇಳೆಯಲ್ಲಿ ಶಿಸ್ತನ್ನು ಪಾಲಿಸುವುದು ಮತ್ತು ತಂಡಗಳ ಮೂಲಕ ಭೋಜನದ ಸೇವೆಯನ್ನು ನೀಡುವುದು, ಅಂದರೆ ತಂಡಗಳ ಮುಖಾಂತರ ಭೋಜನದ ವ್ಯವಸ್ಥೆಯನ್ನು ಮಾಡುವುದು, ಅಂದರೆ ನೀರಿನ ವ್ಯವಸ್ಥೆ ಹಾಗೂ ಊಟವನ್ನು ಬಡಿಸುವ ವ್ಯವಸ್ಥೆ. ಇದರಲ್ಲಿ ನಮ್ಮ ಜೀವನಕ್ಕೆ ಬೇಕಾದಂತಹ ಹಲವಾರು ಮೌಲ್ಯಗಳು ದೊರೆಯುತ್ತವೆ. ಭೋಜನದ ನಂತರ ವಿಶ್ರಾಂತಿಗಾಗಿ 5-10 ನಿಮಿಷಗಳ ಕಾಲ ನೀಡಲಾಗುತ್ತದೆ. ತದನಂತರದಲ್ಲಿ ಮಧ್ಯಾಹ್ನದ ನಂತರದ ತರಗತಿಗಳು, ಕೆಲವೊಮ್ಮೆ ಥಿಯರಿ ತರಗತಿಗಳು, ಪ್ರಾಕ್ಟಿಕಲ್ ಅಥವಾ ಪ್ರಾಯೋಗಿಕ ತರಗತಿಗಳು, ಹಾಗೆಯೇ ಹಲವಾರು ಸಂದರ್ಭಗಳಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು, ಈ ರೀತಿಯಲ್ಲಿ ಹಲವಾರು ಚಟುವಟಿಕೆಗಳು ಒಳಗೊಂಡಿರುತ್ತವೆ. ಕೇವಲ ತರಬೇತಿಯ ವಿಷಯಕ್ಕೆ ಸಂಬಂಧಿಸಿದ ತರಬೇತಿ ಲಭಿಸುವುದಲ್ಲದೆ ಇದರ ಜೊತೆಗೆ ಆ ಉದ್ಯಮವನ್ನು ಯಾವ ರೀತಿಯಲ್ಲಿ ಕಾರ್ಯಾಚರಣೆಗೆ ತರಬೇಕು ಎನ್ನುವುದರ ಮೇಲೆ ಉದ್ಯಮಶೀಲತೆ ಹಾಗೂ ವ್ಯವಹಾರ ನಿರ್ವಹಣೆಯ ಕೌಶಲ್ಯಗಳನ್ನು ಒದಗಿಸಲಾಗುತ್ತದೆ. ನೇರವಾಗಿ ಮಾರುಕಟ್ಟೆಗೆ ಭೇಟಿಯಾಗಿ ಹಲವಾರು ಉದ್ಯಮಿಗಳನ್ನು ಸಂಪರ್ಕಿಸಿ ಇದರಿಂದ ಅವರ ಅನುಭವದ ಮಾತುಗಳನ್ನು ಪಡೆಯಬಹುದಾಗಿದೆ. ಆ ಕ್ಷೇತ್ರದಲ್ಲಿ ಈಗಾಗಲೇ ಕಾರ್ಯನಿರ್ವಹಿಸುತ್ತಿರುವ ಹಲವಾರು ಉದ್ಯಮಿಗಳ ಅಥವಾ ಹಲವಾರು ಜನರ ಅನುಭವ ನಮಗೆ ತಿಳಿಯುತ್ತದೆ. ಅದೇ ರೀತಿ ನಾವು ಯಾವ ರೀತಿಯಲ್ಲಿ ಉದ್ಯಮವನ್ನು ಆರಂಭಿಸಬೇಕು ಹಾಗೂ ಯಾವ ರೀತಿಯಲ್ಲಿ ಉದ್ಯಮವನ್ನು ನಿರ್ವಹಿಸಬೇಕು ಎಂಬುದರ ಬಗ್ಗೆ ನಮಗೆ ಮಾಹಿತಿ ತಿಳಿಯುತ್ತದೆ. ಈ ರೀತಿಯಲ್ಲಿ ಸಂಪೂರ್ಣ ಅವಧಿಯಲ್ಲಿ ತರಬೇತಿಗಳು ಕೇವಲ ಆ ವಿಷಯದಲ್ಲಿ ತರಬೇತಿ ಲಭಿಸುವುದಲ್ಲದೆ ನಮ್ಮ ಜೀವನದ ಮೌಲ್ಯಗಳನ್ನು ಹೆಚ್ಚಿಸುವ ಹಾಗೂ ನಮ್ಮ ಜೀವನಕ್ಕೆ ದಾರಿಯನ್ನು ಕಲ್ಪಿಸುವ ಹಲವಾರು ಅಂಶಗಳು ನಮಗೆ ದೊರಕುತ್ತವೆ. ತರಬೇತಿಯ ಅವಧಿಯಲ್ಲಿ ತರಬೇತಿ ಪಡೆಯುವವರಲ್ಲಿ ಇರುವ ಹಲವಾರು ಕೌಶಲ್ಯಗಳನ್ನು ಹೊರಗೆ ತೆಗೆಯುವ ಪ್ರಯತ್ನ ಮಾಡಲಾಗುತ್ತದೆ. ಈ ವೇಳೆಯಲ್ಲಿ ತರಬೇತಿ ಪಡೆಯುವವರಲ್ಲಿ ಅಸಾಧ್ಯ ಎಂಬ ಸಂಗತಿಗಳು ದೂರವಾಗಿ ಈ ಕೆಲಸವು ನನ್ನಿಂದ ಸಾಧ್ಯ ಎಂಬ ಮನೋಭಾವ ಮೂಡಿಕೊಳ್ಳುತ್ತದೆ. ಇನ್ನು ತರಬೇತಿಯ ಅವಧಿಯಲ್ಲಿ ಹಲವಾರು ವಿಷಯಗಳಿಗೆ ಸಂಬಂಧಿಸಿದ ತರಬೇತಿಗಳು ಇರುತ್ತವೆ. ಅಂದರೆ ಉದಾಹರಣೆಗೆ ಮಹಿಳಾ ಹೊಲಿಗೆಯ ಬಗ್ಗೆ ತರಬೇತಿ ನಡೆಯುತ್ತಿರುವ ವೇಳೆಯಲ್ಲಿ ಇನ್ನೊಂದು ತರಬೇತಿಯಾಗಿ ಬೇರೆ ಅಭ್ಯರ್ಥಿಗಳಿಗೆ ಬ್ಯೂಟಿ ಪಾರ್ಲರ್ ವಿಷಯಕ್ಕೆ ಸಂಬಂಧಿಸಿದ ತರಬೇತಿಗಳು ನಡೆಯುತ್ತಿರುತ್ತವೆ. ಈ ರೀತಿಯಲ್ಲಿ ಹಲವಾರು ಸಂದರ್ಭದಲ್ಲಿ ಹಲವಾರು ರೀತಿಯ ತರಬೇತಿಗಳು ಜೊತೆಯಾಗಿ ನಡೆಯುತ್ತಾ ಇರುತ್ತವೆ. ನಾವು ಅವರ ಜೊತೆ ಬೆರೆಯುವ ಸಂದರ್ಭದಲ್ಲಿ ನಮಗೆ ಮಾಹಿತಿಗಳು ದೊರೆಯುತ್ತವೆ. ಅಂದರೆ ಉಪಹಾರ, ಭೋಜನದ ವೇಳೆಯಲ್ಲಿ ಹಾಗೂ ಇನ್ನಿತರ ಹಲವಾರು ಸಂದರ್ಭಗಳಲ್ಲಿ ಅವರ ಮಾತುಗಳು ನಮ್ಮ ಕಿವಿಗಳಿಗೆ ಕೇಳಿಸುತ್ತವೆ. ಇದರಿಂದ ಅವರ ಕ್ಷೇತ್ರದಲ್ಲಿನ ವಿಷಯಗಳ ಬಗ್ಗೆ ಮಾಹಿತಿ ತಿಳಿಯುತ್ತದೆ. ಅದೇ ರೀತಿ ಆ ವ್ಯಕ್ತಿಗಳು ಅಥವಾ ಅವರ ಮಾತುಗಳು ನಮ್ಮ ಮನಸ್ಸಿಗೆ ಪ್ರಭಾವವನ್ನು ಬೀರುತ್ತವೆ. ಇನ್ನು ನಮ್ಮ ತರಗತಿಯಲ್ಲಿ ಹಲವಾರು ಜನರ, ಅಂದರೆ ಆಯಾ ಜಿಲ್ಲೆಯ ಅಥವಾ ಹೊರ ಜಿಲ್ಲೆಯಿಂದ ತರಬೇತಿಯನ್ನು ಪಡೆಯಲು ಬಂದಿರುವ ಹಲವಾರು ಅಭ್ಯರ್ಥಿಗಳ ನಡುವೆ ಪರಸ್ಪರ ಪರಿಚಯವಾಗುತ್ತದೆ. ಅದೇ ರೀತಿ ಅವರ ಜೀವನದ ಹಲವಾರು ಅಂಶಗಳ ಬಗ್ಗೆ ಮಾತುಗಳು, ಗುಣಗಳು ಎಲ್ಲದರ ಬಗ್ಗೆ ನಮಗೆ ತಿಳಿಯುತ್ತದೆ. ಅದೇ ರೀತಿ ನಮ್ಮ ವಿಷಯಗಳು ಅವರಲ್ಲಿ ವಿನಿಮಯವಾಗುತ್ತವೆ. ಅದೇ ರೀತಿ ತಂಡಗಳಲ್ಲಿ ಯಾವ ರೀತಿ ಸಹಕರಿಸಬೇಕು ಎಂಬ ತಿಳುವಳಿಕೆ ನಮ್ಮಲ್ಲಿ ಮೂಡುತ್ತವೆ. ತರಬೇತಿಯ ಸಂದರ್ಭದಲ್ಲಿ ನಮ್ಮ ತರಗತಿಯಲ್ಲಿನ ಇತರ ವಿದ್ಯಾರ್ಥಿಗಳೊಂದಿಗೆ ನಮ್ಮನ್ನು ಹೋಲಿಕೆ ಮಾಡಿ ನೋಡಬಹುದು. ಅಂದರೆ ಅವರಲ್ಲಿ ಯಾವ ರೀತಿಯ ಕೌಶಲ್ಯಗಳು ಇವೆ, ಆ ಕೌಶಲ್ಯಗಳು ನಮ್ಮಲ್ಲಿ ಏಕೆ ಇಲ್ಲ, ನಾವು ಅದೇ ರೀತಿಯ ಕೌಶಲ್ಯವನ್ನು ಬೆಳೆಸಿಕೊಳ್ಳುವುದು ಹೇಗೆ ಹಾಗೂ ಆ ಕೌಶಲ್ಯಗಳನ್ನು ತೋರಿಸಿಕೊಳ್ಳುವುದು ಹೇಗೆ ಎಂಬುದರ ಬಗ್ಗೆ ಹಲವಾರು ಪ್ರಶ್ನೆಗಳು ಮೂಡುತ್ತವೆ. ಅದೇ ರೀತಿ ಆ ಪ್ರಶ್ನೆಗಳನ್ನು ಉತ್ತರವಾಗಿಸುವ ಹಲವಾರು ಪ್ರಕ್ರಿಯೆಗಳು ನಡೆಯುತ್ತವೆ. ಇನ್ನು ತರಬೇತಿಯ ಅವಧಿಗಳಲ್ಲಿ ನಾವು ಸಂಪೂರ್ಣವಾಗಿ ವಿಲೀನವಾಗುವುದರಿಂದ ನಮ್ಮಲ್ಲಿ ಹಲವಾರು ಗುಣಗಳು ಹಾಗೂ ಇಂಟ್ರಾಪರ್ಸನಲ್ ಸ್ಕಿಲ್, ಅಂದರೆ ಕೆಲವು ವ್ಯಕ್ತಿಗಳಲ್ಲಿ ಅಂತರ್ಗತವಾಗಿರುವ ಹಲವಾರು ಕೌಶಲ್ಯಗಳು ತಿಳಿದೇ ಇರುವುದಿಲ್ಲ. ಆ ಕೌಶಲ್ಯಗಳನ್ನು ಹೊರಗೆ ತರುವ ಪ್ರಯತ್ನ ಇಲ್ಲಿ ನಡೆಯುತ್ತದೆ ಎಂದು ಹೇಳಬಹುದು. ತರಬೇತಿ ಪಡೆಯುವ ಇತರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ನಮ್ಮನ್ನು ತುಲನೆ ಮಾಡಿ ನಾವು ಯಾವ ರೀತಿಯ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳಬೇಕು ಎಂಬುದರ ಬಗ್ಗೆ ನಾವು ಯೋಚನೆಯನ್ನು ಮಾಡುತ್ತೇವೆ. ಉದ್ಯಮಶೀಲತೆಯ ತರಬೇತಿಯು ಎಲ್ಲ ಕ್ಷೇತ್ರದಲ್ಲಿನ ತರಬೇತಿ ಪಡೆಯುವವರಿಗೆ ನೀಡಲಾಗುವುದರಿಂದ ಕೆಲವೊಂದು ಸಂದರ್ಭಗಳಲ್ಲಿ ಎರಡು ತರಗತಿಗಳನ್ನು ಒಟ್ಟಿಗೆ ಸೇರಿಸಿ ಉದ್ಯಮಶೀಲತೆಯ ತರಬೇತಿಗಳನ್ನು ನೀಡಲಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಬೇರೆ ತರಗತಿಯಲ್ಲಿ ನಾವು ವಿದ್ಯಾರ್ಥಿಗಳಲ್ಲಿ ಯಾವ ರೀತಿಯ ಕೌಶಲ್ಯಗಳು ಅಳಗೊಂಡಿವೆ ಎಂಬುದರ ಬಗ್ಗೆ ಮಾಹಿತಿ ತಿಳಿಯುತ್ತದೆ. ನನ್ನ ಅನುಭವದ ಮೂಲಕ ಹೇಳಬೇಕೆಂದರೆ, ನಾನು ತರಬೇತಿ ಪಡೆದದ್ದು ಮಹಿಳಾ ಹೊಲಿಗೆ ವಿಷಯದಲ್ಲಿ. ಅದೇ ವೇಳೆಯಲ್ಲಿ ಬ್ಯೂಟಿ ಪಾರ್ಲರ್ ತರಬೇತಿ ನಡೆಯುತ್ತಿದ್ದರಿಂದ ಎರಡು ತರಗತಿಗಳನ್ನು ಒಟ್ಟಿಗೆ ಮಾಡುವ ವೇಳೆಯಲ್ಲಿ ನಮ್ಮ ತರಗತಿಗಿಂತ ಆ ತರಗತಿಯಲ್ಲಿನ ಜನರು ಹೆಚ್ಚಿನ ಕೌಶಲ್ಯವನ್ನು ಹೊಂದಿದ್ದಾರೆ, ಅದೇ ರೀತಿ ಉತ್ತಮ ಮಾತುಗಾರಿಕೆಯನ್ನು ಹೊಂದಿದ್ದಾರೆ ಎಂದು ತಿಳಿಯಿತು. ಅಂದರೆ ನಮ್ಮ ಸುತ್ತಮುತ್ತಲಿನ ಜನರು ಯಾವ ರೀತಿ ಇರುತ್ತಾರೆ ಎಂಬುದರ ಮೇಲೆಯೂ ಸಹ ನಮ್ಮ ಕೌಶಲ್ಯಗಳು ಅಥವಾ ನಮ್ಮಲ್ಲಿ ಅಡಗಿರುವ ಹಲವಾರು ಅಂಶಗಳು ಹೊರಗೆ ತರಲು ಅವಕಾಶ ನೀಡಿದಂತೆ ಆಗುತ್ತದೆ. ನಮ್ಮ ಸುತ್ತಮುತ್ತಲಿನ ಜನರ ಸಂಖ್ಯೆ, ಅದೇ ರೀತಿ ಅವರಲ್ಲಿರುವ ಉತ್ತಮ ಕೌಶಲ್ಯಗಳು, ಈ ರೀತಿ ಹಲವಾರು ಅಂಶಗಳು ನಮ್ಮ ಮೇಲೂ ಪ್ರಭಾವ ಬೀರುತ್ತವೆ. ಕೆಲವೊಂದು ತರಬೇತಿ ಸಂಸ್ಥೆಗಳಲ್ಲಿ ಮೊಬೈಲ್ ಅನ್ನು ಬಳಕೆ ಮಾಡಲು ಇರುವುದಿಲ್ಲ. ಆದರೆ ಈ Rudset ಸಂಸ್ಥೆಯಲ್ಲಿ ಮೊಬೈಲ್ ಅನ್ನು ಬಳಸಬಹುದಾಗಿತ್ತು, ಕೇವಲ ಅಗತ್ಯ ವಿಷಯಗಳಿಗೆ ಮಾತ್ರ. ಅಂದರೆ ನಮಗೆ ದೊರೆಯುತ್ತಿದ್ದ ಸಮಯವೂ ಸಹ ಕೇವಲ ಸ್ವಲ್ಪ ಪ್ರಮಾಣದ ಆಗಿತ್ತು. ಉಳಿದ ಸಂದರ್ಭದಲ್ಲಿ ನಾವು ತರಬೇತಿಯ ವಿಷಯಗಳಲ್ಲಿಯೇ ವಿಲೀನರಾಗಿರುತ್ತಿದ್ದೆವು. ನಮಗೆ ದೊರೆತಂತಹ ಸ್ವಲ್ಪ ಸಮಯದಲ್ಲಿ ನಮ್ಮ ಮನೆಯವರೊಂದಿಗೆ ಮಾತನಾಡಬಹುದಾಗಿತ್ತು. ತರಬೇತಿಯ ಅವಧಿಯಲ್ಲಿನ ವಿಷಯಗಳನ್ನು ನಮ್ಮ ಮನೆಯವರೊಂದಿಗೂ ಹಂಚಿಕೊಳ್ಳುತ್ತಿದ್ದೆವು. ಹಾಗೂ ಮೊಬೈಲ್ ಎನ್ನುವುದು ಅಗತ್ಯವಾಗಿ ಬೇಕಾಗುತ್ತದೆ, ಏಕೆಂದರೆ ತರಬೇತಿ ಪಡೆಯುವ ವಿಷಯಗಳಲ್ಲಿ ಏನಾದರೂ ಹೆಚ್ಚಿನ ಜ್ಞಾನ ಬೇಕೆಂದರೆ ಅದರಲ್ಲಿ ಪಡೆದುಕೊಳ್ಳಬಹುದು. ನಾನು ಪಡೆದುಕೊಳ್ಳುತ್ತಿದ್ದದ್ದು ಹೊಲಿಗೆ ತರಬೇತಿ ಆದದ್ದರಿಂದ ಮೊಬೈಲ್ನಲ್ಲಿ ಹೊಲಿಗೆಯ ವಿಷಯಕ್ಕೆ ಸಂಬಂಧಿಸಿದ ಮಾಹಿತಿಗಳನ್ನು ಅಥವಾ ವಿಡಿಯೋಗಳನ್ನು ನೋಡಬಹುದಾಗಿತ್ತು. ಆದರೆ ಅದನ್ನು ನೋಡಲು ಸಮಯ ಸಿಗುತ್ತಿರಲಿಲ್ಲ. ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 10 ಗಂಟೆಯವರೆಗೂ ಎಲ್ಲ ತರಬೇತಿಯ ವಿಷಯಗಳಲ್ಲಿಯೇ ಸಮಯವನ್ನು ವಿನಿಯೋಗಪಡಿಸುತ್ತಿದ್ದೆವು. 10 ಗಂಟೆಗೆ ಸರಿಯಾಗಿ ನಿದ್ದೆಯನ್ನು ಮಾಡುವುದು. ಒಬ್ಬ ವ್ಯಕ್ತಿಗೆ 6ರಿಂದ 8 ಗಂಟೆಗಳ ಕಾಲ ನಿದ್ರೆಯ ಅವಶ್ಯಕತೆ ಇರುತ್ತದೆ. ಸರಿಯಾದ ಸಮಯಕ್ಕೆ ನಿದ್ರಿಸಿ ನಮ್ಮ ಆರೋಗ್ಯವನ್ನು ಕಾಯ್ದುಕೊಳ್ಳುತ್ತಿದ್ದೆವು. ಸ್ನೇಹಿತರೆ, ಈ ತರಬೇತಿಯು ಬೇರೆ ಜಿಲ್ಲೆಗಳಿಂದ ಬಂದು ತರಬೇತಿ ಪಡೆಯುವವರಿಗೂ ಸಹ ಲಭ್ಯವಿದೆ. ಆದ್ದರಿಂದ ಸ್ನೇಹಿತರೆ, ನೀವು ಸಹ ಬ್ರಹ್ಮಾವರದ Rudset ಸಂಸ್ಥೆಯಲ್ಲಿ ತರಬೇತಿ ಪಡೆಯಲು ಇಚ್ಛಿಸುವುದಾದರೆ ಅಥವಾ ನಿಮ್ಮ ಆತ್ಮೀಯರಿಗೆ ಈ ವಿಷಯವನ್ನು ತಿಳಿಸುವುದಾದರೆ ತಪ್ಪದೆ ಕಮೆಂಟ್ ಅಥವಾ ಮೆಸೇಜ್ ಮಾಡುವುದರ ಮೂಲಕ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಿ. ನಾನು ತರಬೇತಿ ಪಡೆದುಕೊಂಡಿರುವ ಸಂಸ್ಥೆಯಲ್ಲಿ ಪ್ರಸ್ತುತ ಹಾಗೂ ಮುಂಬರುವ ದಿನಗಳಲ್ಲಿ ಯಾವ ವಿಷಯಕ್ಕೆ ಸಂಬಂಧಿಸಿದ ತರಬೇತಿಗಳು ಲಭ್ಯವಿದೆ ಎಂಬುದರ ಬಗ್ಗೆ ಮಾಹಿತಿ ನಿಮಗೆ ಬೇಕಾದರೆ ಕಮೆಂಟ್ ನಲ್ಲಿ ತಿಳಿಸಿ. ಅದೇ ರೀತಿ Poornima ಕನ್ನಡ ಜಿಜ್ಞಾಸೆ ಇನ್ಸ್ಟಾಗ್ರಾಮ್ ಪೇಜಿಗೆ ಫಾಲೋ ಹಾಗೂ ಮೆಸೇಜ್ ಮಾಡುವುದರ ಮೂಲಕ ತಿಳಿದುಕೊಳ್ಳಿ. ಇನ್ನು ಹಲವಾರು ವ್ಯಕ್ತಿಗಳ ನಡುವೆ ಬೆರೆಯುವುದರಿಂದ ನಾವು ಇತರರೊಂದಿಗೆ ಯಾವ ರೀತಿ ವರ್ತಿಸಬೇಕು ಎಂಬುದು ನಮಗೆ ತಿಳಿಯುತ್ತದೆ. ಈಗ ಶಾಲೆ ಅಥವಾ ಕಾಲೇಜು ಸಂದರ್ಭಗಳಲ್ಲಿ ಅಥವಾ ಇನ್ನಿತರ ಯಾವುದೇ ತರಬೇತಿಗಳಲ್ಲಿ ನಮ್ಮ ಸಹಪಾಠಿಗಳು ಯಾವ ರೀತಿ ಇರುತ್ತಾರೆ ಎಂಬುದರ ಮೇಲೆ ನಾವು ನಮ್ಮ ಕೌಶಲ್ಯಗಳು ಹೊರಗೆ ಬರುತ್ತವೆ. ಪಠ್ಯದಲ್ಲಿಯೇ ಆಗಲಿ ಅಥವಾ ಕ್ರೀಡೆಯಲ್ಲಿಯೇ ಆಗಲಿ ಅಥವಾ ಇನ್ನಿತರ ಹಲವಾರು ಅಂಶಗಳಲ್ಲಿ. ಇನ್ನು ನಾನು ಈಗಾಗಲೇ ಹೇಳಿದಂತೆ ತಮ್ಮಲ್ಲಿ ಸಾಧ್ಯವಿಲ್ಲದ ಕೆಲಸಗಳನ್ನು ಇದು ನನ್ನಿಂದ ಸಾಧ್ಯ ಎನ್ನುವ ಮನೋಭಾವ Rudset ಸಂಸ್ಥೆಯ ತರಬೇತಿಯಿಂದ ಲಭಿಸುತ್ತದೆ. ಇದು ನನ್ನ ಸ್ವ ಅನುಭವದ ಮೂಲಕ ಹೇಳುತ್ತೇನೆ. ಹೇಗೆಂದರೆ, ನಾನು ಈ ಮುಂಚೆ ಹಲವರಲ್ಲಿ ಸ್ಟೇಜ್ ಫಿಯರ್ ಎನ್ನುವುದು ಇರುತ್ತದೆ. ಅಂದರೆ ಸಭೆಯ ಮುಂದೆ ಹೋಗಿ ಮಾತನಾಡಲು ನಡುಕವಿರುತ್ತದೆ. ಅದೇ ರೀತಿಯಲ್ಲಿ ನನಗೂ ಇತ್ತು. ಆದರೆ ಈ ತರಬೇತಿಯನ್ನು ಪಡೆಯುವ ವೇಳೆಯಲ್ಲಿ ಆತಂಕ ಅಥವಾ ನಡುಕ ನನ್ನಿಂದ ದೂರವಾಯಿತು ಎಂದು ಹೇಳಬಹುದು. ಇನ್ನೊಂದು, ನಾನು ಈಗ ಯೂಟ್ಯೂಬ್ ವಾಹಿನಿಯನ್ನು ಮಾಡುತ್ತಿರುವುದು ಅದರ ಪ್ರಭಾವದಿಂದಲೇ ಎಂದು ಹೇಳಬಹುದು. ಇತರ ವಿದ್ಯಾರ್ಥಿನಿಯರು ನಮ್ಮನ್ನು ಹುರಿದುಂಬಿಸುವುದು, ಅಂದರೆ ಇವಳು ಚುರುಕಿದ್ದಾಳೆ, ಇವಳು ಇದನ್ನು ಮಾಡ್ತಾಳೆ ಅಂತ ಹೇಳ್ತಾರೆ ಅಲ್ವಾ. ನಮಗೆ ತಿಳಿಯದ ಹಲವಾರು ಅಂಶಗಳು ಬೇರೆಯವರಿಗೆ ತಿಳಿದಿದೆ. ಹೌದಾ, ನಮಗೆ ಈ ಕೌಶಲ್ಯ ಇದೆಯಾ ಎಂದು ನಮ್ಮಲ್ಲಿ ಪ್ರಶ್ನೆ ಮೂಡುತ್ತದೆ. ಬೇರೆಯವರಿಗೆ ನಮ್ಮ ಮೇಲೆ ನಂಬಿಕೆ ಇದೆ ಅಂದ ಮೇಲೆ ನಮ್ಮನ್ನು ನಾವು ಯಾಕೆ ನಂಬಬಾರದು ಎಂದು ನಾವು ಅದನ್ನು ಅಳವಡಿಸಿಕೊಳ್ಳುವ ಪ್ರಯತ್ನವನ್ನು ಮಾಡುತ್ತೇವೆ. ಅಂದರೆ ಉದಾಹರಣೆಗೆ, ಈ ತರಬೇತಿಯ ಸಂಪೂರ್ಣ ಅವಧಿಯು ಮುಗಿದ ನಂತರ ಕೊನೆಯದಾಗಿ ಬೀಳ್ಕೊಡುಗೆ ಸಮಾರಂಭದಲ್ಲಿ ನಮ್ಮ ಅನುಭವಗಳನ್ನು ಅಥವಾ ಮಾತುಗಳನ್ನು ಹಂಚಿಕೊಳ್ಳುವ ಅವಕಾಶವನ್ನು ನೀಡಲಾಗುತ್ತದೆ. ಆ ಸಂದರ್ಭದಲ್ಲಿ ನಮ್ಮ ಜೊತೆ ಇರುವ ಇತರ ಅಭ್ಯರ್ಥಿಗಳು ಹೇಳಿಕೊಳ್ಳುತ್ತಾರೆ, Poornima ಮಾತಾಡ್ತಾಳೆ, ಒಳ್ಳೆ ಚೆನ್ನಾಗಿ ಮಾತಾಡ್ತಾಳೆ. ಹಾಗೆ ನಿಜ ಹೇಳ್ಬೇಕಂದ್ರೆ ನಾನ್ ಮಾತಾಡೋದೇ ಕಡಿಮೆ. ಒಂದು ರೀತಿಯಲ್ಲಿ ನಾನು ಮೊದಲೇ ಕಾಲು ನೋವಿನಿಂದ ಒಂದು ಸ್ಟ್ರಗಲ್ ಅಥವಾ ಹೋರಾಟದ ಮೂಲಕ ಆ ತರಬೇತಿಯನ್ನು ಪಡೆದದ್ದರಿಂದಲೂ ಆಗಿರಬಹುದು. ಅಲ್ಲಿ ತರಬೇತಿಯ ಅವಧಿಯಲ್ಲಿ ನನ್ನಲ್ಲಿ ಅಡಗಿರುವ ಅಥವಾ ಮೂಡಿಕೊಂಡಿರುವ ಕೌಶಲ್ಯವೂ ಆಗಿರಬಹುದು. ಈ ರೀತಿಯಲ್ಲಿ ನಮ್ಮ ವರ್ತನೆಯ ಮೇಲೆ ನಮ್ಮ ಸುತ್ತಮುತ್ತಲಿನ ಜನರು ಪ್ರಭಾವ ಬೀರುತ್ತಾರೆ ಎಂದು ಹೇಳಬಹುದು. ಈ ರೀತಿಯಲ್ಲಿ ಸ್ನೇಹಿತರೆ, Rudset ಸಂಸ್ಥೆಯ ತರಬೇತಿ ಒಂದು ಉದ್ಯಮವನ್ನು ಕಟ್ಟಿಕೊಳ್ಳುವುದರ ಜೊತೆಗೆ ನಮ್ಮಲ್ಲಿ ಆತ್ಮವಿಶ್ವಾಸ, ಕೌಶಲ್ಯ ಹಾಗೂ ಇನ್ನಿತರ ಹಲವಾರು ಅಂಶಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ಅವಕಾಶ ನೀಡುವಂತಹ ಒಂದು ತರಬೇತಿ ಸಂಸ್ಥೆ ಎಂದೇ ಹೇಳಬಹುದು. ಸ್ನೇಹಿತರೆ, ಇದಾಗಿತ್ತು ನಾನು ಪಡೆದುಕೊಂಡಂತಹ Rudset ಸಂಸ್ಥೆಯಲ್ಲಿನ ತರಬೇತಿಯ ನನ್ನ ಸ್ವ ಅನುಭವದ ಮಾತುಗಳು. ಸ್ನೇಹಿತರೆ, ನೀವು ಒಂದು ವೇಳೆ Rudset ಸಂಸ್ಥೆಯಲ್ಲಿ ತರಬೇತಿ ಪಡೆದಿದ್ದರೆ ನಿಮಗೂ ಸಹ ಈ ಅನುಭವವಾಗಿರುತ್ತದೆ. ಒಂದು ವೇಳೆ ನಿಮಗೆ ಇದರ ಮಾಹಿತಿಯು ತಿಳಿದಿಲ್ಲದಿದ್ದರೆ ನನ್ನ ವಿಡಿಯೋದ ಮುಖಾಂತರ ಅಲ್ಲಿ ಯಾವ ರೀತಿಯಲ್ಲಿ ತರಬೇತಿಗಳು ದೊರೆಯುತ್ತವೆ ಎಂಬುದರ ಬಗ್ಗೆ ಮಾಹಿತಿ ತಿಳಿಯುತ್ತದೆ. ಸ್ನೇಹಿತರೆ, ಈ Rudset ಸಂಸ್ಥೆಯಲ್ಲಿ ಯಾವ ರೀತಿಯ ತರಬೇತಿಗಳು ಲಭಿಸುತ್ತವೆ, ಯಾವ ಯಾವ ಕ್ಷೇತ್ರಗಳಲ್ಲಿ ಯಾವ ಯಾವ ವಿಷಯಗಳಿಗೆ ಸಂಬಂಧಿಸಿದ ತರಬೇತಿಗಳು ಲಭಿಸುತ್ತವೆ ಎಂಬುದರ ಒಂದು ಪ್ರತ್ಯೇಕ ವಿಡಿಯೋ ಮಾಡಿದ್ದೇನೆ. ಆ ವಿಡಿಯೋದ ಲಿಂಕ್ ಐ ಕಾರ್ಡ್ ನಲ್ಲಿ ಹಾಗೂ ಎಂಡ್ ಸ್ಕ್ರೀನ್ ನಲ್ಲಿ ನೀಡಿದ್ದೇನೆ. ನೀವು ಅದನ್ನು ವೀಕ್ಷಿಸಿ ನೀವು ಹಲವಾರು ಪ್ರಯೋಜನಗಳನ್ನು ಪಡೆದುಕೊಳ್ಳಿ ಎಂದು ಹೇಳುತ್ತೇನೆ. ಸ್ನೇಹಿತರೆ, ಇಂದಿನ ಮಾಹಿತಿಯು ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಆತ್ಮೀಯರಿಗೂ ಶೇರ್ ಮಾಡಿ. ಇದರಿಂದ ಹೆಚ್ಚು ಹೆಚ್ಚು ಜನರು ಉದ್ಯಮಶೀಲರಾಗಲಿ ಎಂದು ಬಯಸುತ್ತೇನೆ. ಸ್ನೇಹಿತರೆ, Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇದರಿಂದ ನಿಮ್ಮಿಂದಾಗಿ ಇತರರಿಗೆ ವಿಷಯದ ಮಾಹಿತಿಯು ಲಭಿಸಿ ಅವರು ಸಹ ಉದ್ಯಮಶೀಲರಾಗಲು ನಿಮ್ಮ ಪ್ರಯತ್ನವೂ ಇರಲಿ ಎಂದು ಹೇಳುತ್ತಾ ಇಂದಿನ ವಿಡಿಯೋದ ವಿಷಯಕ್ಕೆ ಪೂರ್ಣ ವಿರಾಮ ನೀಡುತ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಇಂತಹದ್ದೇ ಮಾಹಿತಿದಾಯಕ ಮಹತ್ವಪೂರ್ಣ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ತೆ.